ಹಾಯ್ ಎಲ್ಲರಿಗೂ ಕೂಡ ನಮಸ್ಕಾರ ಇವತ್ತು ಯಕ್ಷಿಣಿ ಚೀಲದ ಬಗ್ಗೆ ಒಂದು ಕಥೆಯನ್ನು ನೋಡೋಣ ಬನ್ನಿ ನಗರದ ಓಣಿಯೊಂದರಲ್ಲಿ ಯಕ್ಷಿಣಿ ಚೀಲಗಳನ್ನು ಮಾರುತ್ತಿದ್ದ ಒಬ್ಬ ವ್ಯಾಪಾರಿ ಒಬ್ಬ ಬಡ ಕೂಲಿಯವನನ್ನು ನೋಡಿ ಇವನ ಪರಿಸ್ಥಿತಿಯನ್ನು ತಾನು ಬಳಸಿಕೊಂಡು ಯಾರಿಸಿ ಮೋಸ ಮಾಡಬಹುದು ಎಂದು ಅಂದುಕೊಂಡ ಈ ಚೀಲಗಳು ಅತ್ಯಂತ ಶಕ್ತಿಶಾಲಿಯಾದವು ಇದನ್ನು ಕೊಂಡರೆ ನಿನ್ನ ಬಡತನ ನೀಗುತ್ತದೆ ಎಂದು ಹೇಳಿದ ಅದಕ್ಕಾತ ಒಂದು ನಾಣ್ಯವನ್ನು ಚೀಲದಲ್ಲಿ ಹಾಕಿ ಎರಡು ನಾಣ್ಯಗಳನ್ನು ತೆಗೆದ ಆ ಕೂಲಿಯವನಿಗೆ ಇವನ ಕುತಂತ್ರ ಬುದ್ಧಿ ಅರ್ಥವಾಯಿತು ಆದರೂ ಆಶ್ಚರ್ಯದಿಂದ ಹೌದೇ ಹೀಗೆ ಒಂದಕ್ಕೆ ಎರಡಾಗುತ್ತದೆಯೇ ಎಂದು ಕೇಳಿದ ಆಗ ವ್ಯಾಪಾರಿಗೆ ಸಂತೋಷವಾಗಿ ಖಂಡಿತ ಇವನು ಅಮಾಯಕ ಇವನಿಗೆ ಅತ್ಯಂತ ದುಬಾರಿ ಬೆಲೆಯಲ್ಲಿ ಚೀಲವನ್ನು ಮಾರಬಹುದು ಎಂದುಕೊಂಡ ಕೂಲಿ ಆತ ಚೀಲವನ್ನು ತಿರುಗಿಸಿ ಮುರುಗಿಸಿ ನೋಡಿ ನನಗೆ ಹಸಿವಾಗಿದೆ ಇದರಲ್ಲಿ ಊಟ ಸಿಗಬಹುದೇ ಎಂದ ವ್ಯಾಪಾರಿಗೆ ಇವನು ಚೀಲ ತೆಗೆದುಕೊಳ್ಳದೆ ಹೋದರೆ ಎಂದು ಯೋಚಿಸಿ ಯೋಚಿಸಿ ನಿನ್ನ ಕೈಲಿರೋದು ಕಲ್ಪವೃಕ್ಷ ಹಾಗಿದ್ದು ಅಲ್ಪವನು ಯಾಗ ಕೇಳ್ತೀಯ ಹಣ ಕೊಟ್ಟರೆ ಎಂಥ ಊಟವಾದರೂ ಸಿಗುತ್ತದೆ ನೀನು ಬಡವನಿದ್ದೀಯ ಹಣವೊಂದೇ ನಿನ್ನನ್ನು ಈ ಸ್ಥಿತಿಯಿಂದ ಮೇಲೆಕ್ಕೆತ್ತಬಲ್ಲದು ಎನ್ನುತ್ತಾನೆ ವ್ಯಾಪಾರಿ ಆಯಿತು ನನ್ನ ಬಡತನದಿಂದ ಮೇಲೆತ್ತಲು ನೀನು ಎಷ್ಟು ಶ್ರಮ ಹಾಕುತ್ತಿರುವೆ ಇದನ್ನು ನಾನು ತೆಗೆದುಕೊಳ್ಳುತ್ತೇನೆ ಎನ್ನುತ್ತಾನೆ ಕೂಲಿಯವನು ವ್ಯಾಪಾರಿಗೆ ಸಂತೋಷ ಇಂಥದ್ದೇ ಇನ್ನಷ್ಟು ಬಕರಾಗಳು ಸಿಕ್ಕರೆ ಇನ್ನಷ್ಟು ಹಣ ಮಾಡಿಕೊಳ್ಳಬಹುದು ಎಂದುಕೊಂಡ ಕೂಲಿಯವ ಚೀಲವನ್ನು ತೆಗೆದುಕೊಂಡು ಹೊರಟ ವ್ಯಾಪಾರಿ ಅವನನ್ನು ತೆ ತಡೆದು ಚೀಲಕ್ಕೆ ಹಣ ಕೊಡುವಂತೆ ಕೇಳಿದ ಕೂಲಿಯವ ಕಚ್ಚೇರಿಯನ್ನು ಬೀರುತ್ತಾ ಹಣ ಹಾಕಿ ಕೊಡಬೇಕು ನಿನ್ನ ಬಳಿ ಇನ್ನಷ್ಟು ಚೀಲಗಳಿವೆಯಲ್ಲ ಅದರಲ್ಲಿ ಹಣ ಹಾಕಿ ತೆಗೆದುಕೋ ಎಂದ ವ್ಯಾಪಾರಿಗೆ ಸಿಟ್ಟು ಹೋಯಿತು ವ್ಯಾಪಾರಿಗೆ ಸಿಟ್ಟು ಬಂದಿತು ಅಲ್ಲಪ್ಪ ಇಂಥ ಚೀಲವನ್ನು ಸುಮ್ಮನೆ ಕೊಟ್ಟು ಬಿಡುತ್ತಾರೆಯೇ ನಿನ್ನ ಸಾಹುಕಾರ ಮಾಡಲಿಕ್ಕೆ ನಾನು ಬಿಟ್ಟಿಯಾಗಿ ಕೊಡಬೇಕೆ ಎಂದು ಕೇಳಿದ ಕೂಲಿಯವನ್ನೊಗುತ್ತಾ ಅಲ್ಲಪ್ಪ ಖಜಾನೆಯನ್ನೇ ನನಗೆ ಕೊಡುವ ನೀನು ಹಣಕ್ಕಾಗಿ ಪರದಾಡಬೇಕೆ ಒಂದು ಯಕ್ಷಿನ ಚೀಲ ಇದ್ದರೆ ನೀನು ರಾಜನಾಗಿ ಇರಬಹುದಿತ್ತು ಅದನ್ನು ಬಿಟ್ಟು ಈ ಬಿಸಿಲಿನಲ್ಲಿ ಈ ಧೂಳನ್ನು ಕುಡಿಯುತ್ತಾ ಓಣಿಯಲ್ಲಿ ನಿಲ್ಲುವ ಅಗತ್ಯವೇ ಇರಲಿ ಇರುತ್ತಿರಲಿಲ್ಲ ಅಲ್ಲವೇ ಇಷ್ಟೆಲ್ಲ ಹಣ ಸಿಗುವ ಆಗಿದ್ದರೆ ನೀನು ಯಾಕೆ ಹೀಗೆ ಮಾರಾಟ ಮಾಡುತ್ತೀಯ ಅಷ್ಟು ಸಾಮಾನ್ಯ ಜ್ಞಾನ ಇಲ್ಲ ಎಂದು ಎದುರಿಸುವವರನ್ನು ಮೋಸ ಮಾಡಲು ಹೋಗಬೇಡ ನಾನು ಕೋಲಿಯವನೇ ಇರಬಹುದು ನನ್ನ ಶ್ರಮದ ಮೇಲೆ ನನಗೆ ನಂಬಿಕೆ ಇದೆ ಒಂದು ತುತ್ತು ಅನ್ನ ಮತ್ತು ಬುಟಕು ನೀರು ಸಿಕ್ಕರೆ ಸಾಕು ದುಡಿಯುತ್ತೇನೆ ನಿನ್ನ ಹಾಗೆ ಮೋಸ ಮಾಡುವುದಿಲ್ಲ ಎಂದನು ಆ ಕ್ಷಣವೇ ವ್ಯಾಪಾರಿಯು ಅಲ್ಲಿಂದ ಹೊರಟು ಹೋಗುತ್ತಾನೆ ಮತ್ತೆಂದು ಆ ಓಣಿಯಲ್ಲಿ ಕಾಣುವುದೇ ಇಲ್ಲ ನೀತಿಕತೆ ಏನಪ್ಪಾ ಅಂದರೆ ಮುಖ ನೋಡಿ ಮೂರ್ಖರೆಂದು ಭಾವಿಸುವುದು ತುಂಬ ಸುಲಭ ಆದರೆ ತಮ್ಮ ಮೂರ್ಖತನವನ್ನು ಇನ್ನೊಬ್ಬರು ತೋರಿಸುತ್ತಾರೆ ಎನ್ನುವ ಸಾಮಾನ್ಯ ಜ್ಞಾನವೂ ಇರಬೇಕು ಧನ್ಯವಾದಗಳು